ನಮಸ್ತೆ ಎಲ್ಲರಿಗೂ. ನಾನು ಉಷಾ ಭಟ್ ಅಂತ ಉತ್ತರ ಕನ್ನಡದ ಕುಮಟಾದಿಂದ ಮಾತಾಡ್ತಿದ್ದೇನೆ. ಯೂಟ್ಯೂಬಲ್ಲಿ ಬಸವರಾಜ್ ಸರ್ದೆಲ್ಲ ಒಂದಿಷ್ಟು ವಿಡಿಯೋ ಬರ್ತಾ ಇತ್ತು, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್, ಔಷಧಿ ರಹಿತ ಜೀವನ ಅಂತೇಳಿ. ನಾನು ಅದನ್ನೆಲ್ಲ ಒಂದಿಷ್ಟು ನೋಡಿ ಈ ಕ್ಲಾಸಿಗೆ ಸೇರ್ಕೊಂಡೆ. ಸೇರ್ಕೊಂಡ ನಂತರ ನನ್ನ ಒಂದಿಷ್ಟು ಅನುಭವವನ್ನ ಯಾವ ರೀತಿ ಇತ್ತು ಅನ್ನೋದನ್ನ ತಮಗೆ ಹೇಳ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ನಾವು ಈಗ ಒಳ್ಳೆ ಆಹಾರವನ್ನು ತಿನ್ಬೇಕು ಅನ್ನೋದು ನಮಗೆ ಗೊತ್ತು, ಮತ್ತೆ ನಾನಂತೂ ಒಳ್ಳೆ ಆಹಾರವನ್ನೇ ತಿಂತಾ ಇದ್ದೇನೆ ಅಂತಾನೆ ಅಂದ್ಕೊಂಡಿದ್ದೆ. ಆದ್ರೆ ಈ ಕ್ಲಾಸಿಗೆ ಸೇರಿದ ಮೇಲೆ ಗೊತ್ತಾಯ್ತು, ನಾವು ತಿಂತಾ ಇರೋದು ಯಾವುದು ಒಳ್ಳೇದಾಗಿಲ್ಲ. ಈ ದೇಸಿ ತಳಿಯ ಆಹಾರ ಅಂತ ಒಂದಿದೆ, ಅದರಲ್ಲಿಯೇ ನಿಜವಾದ ಒಂದು ಶಕ್ತಿ ಇದೆ ಆ ಆಹಾರದಲ್ಲಿ. ನಾವೀಗ ತಿನ್ನೋದೆಲ್ಲ ಪೂರ್ಣ ಹೈಬ್ರಿಡ್ ಆಹಾರ ಅನ್ನೋದೊಂದು ತಿಳಿದು ಬಂತು. ತುಂಬಾ ಖುಷಿ ಆಯ್ತು ಅದೊಂದು ವಿಚಾರದಿಂದ. ಮತ್ತೆ ಈ ಕ್ಲಾಸಲ್ಲಿ ಹೇಳ್ತಾರೆ ಸರು, ನಮ್ಮ ದೇಹದ ಒಳಗೆ ಎಷ್ಟೊಂದು ಅಂಗಗಳಿದ್ದಾವಲ್ಲ, ದೊಡ್ಡ ದೊಡ್ಡ ಅಂಗಗಳು, ಹೃದಯ, ಶ್ವಾಸಕೋಶ, ಹಾಗೆ ಲಿವರ್, ಇವೆಲ್ಲ ಅವು ತಮ್ಮ ಕೆಲಸವನ್ನ ಮಾಡ್ತಾ ಇರ್ತವೆ. ಆದರೆ ಯಾವ್ಯಾವುದೋ ಕಾರಣದಿಂದ ಅವುಗಳ ಒಂದು ಕಾರ್ಯಕ್ಷಮತೆಯಲ್ಲಿ ಏರುಪೇರು ಉಂಟಾಗಿರ್ತದೆ. ಅಂದರೆ ಕಾರ್ಯಕ್ಷಮತೆ ಹೆಚ್ಚಿರಬಹುದು ಅಥವಾ ಕಡಿಮೆಯೂ ಆಗಿರಬಹುದು. ಅವುಗಳ ಲಕ್ಷಣ ನಮ್ಮ ದೇಹದಲ್ಲಿ ಕಾಣ್ತಾ ಇರ್ತದೆ. ಕೆಲವೊಂದು ಸೂಕ್ಷ್ಮವಾಗಿರ್ತದೆ, ಕೆಲವೊಂದು ನಮಗೆ ಕಾಣ್ತಾ ಇರ್ತದೆ, ಆದರೆ ನಾವು ಅದನ್ನು ಗ್ರಹಿಸಿಯೇ ಇರೋದಿಲ್ಲ. ಉದಾಹರಣೆಗೆ ಈಗ ತಲೆನೋವು ಬಂತಂದ್ರೆ, ತಡೆಯಲಾರದ ತಲೆನೋವು ಆದ್ರೆ ನಾವು ಮಾತ್ರೆ ತಿಂತೇವೆ. ಆದ್ರೆ ಈ ಕ್ಲಾಸಲ್ಲಿ ಗೊತ್ತಾಯ್ತು, ತಲೆಯ ಈ ಹಣೆಯ ಮೇಲೆ ಬಂದ್ರೆ, ಪಕ್ಕಕ್ಕೆ ಬಂದ್ರೆ, ತಲೆ ಹಿಂಭಾಗ, ನೆತ್ತಿಯ ಭಾಗದಲ್ಲಿ ತಲೆನೋವು, ಇದಕ್ಕೆಲ್ಲ ಒಂದೊಂದು ಕಾರಣ ಇದೆ. ಅದನ್ನ ಪರಿಹರಿಸಬಹುದು, ಅದು ಯಾವ ಕಾರಣದಿಂದ ಬರ್ತದೆ ಅದನ್ನೆಲ್ಲ ಸರಿ ಮಾಡಬಹುದು ಅನ್ನೋದೊಂದು ವಿಸ್ಮಯವಾಗಿ ತೋರ್ತು ಆ ವಿಚಾರ ಸರ್ ಹೇಳಿದಾಗ. ಮತ್ತೆ ಹೊಟ್ಟೆಯಲ್ಲಿ ಏನೇನೋ ಉರಿಯಾಗುವಂಥದ್ದು, ಪದೇ ಪದೇ ಹಸಿವಾಗೋದು, ಹಸಿವಾಗದೇ ಇರೋದು, ಅಥವಾ ತೀರಾ ಸಿಟ್ಟು ಬರುವುದು, ಮೋಷನ್ ಹಾರ್ಡ್ ಆಗೋದು, ಹೀಗೆ ಎಲ್ಲದಕ್ಕೂ ಅದು ಕಾರಣ ಇದೆ. ಸಂಬಂಧಿಸಿದ ಅಂಗಗಳ ಒಂದು ಕಾರ್ಯಕ್ಷಮತೆಯ ಏರುಪೇರಿನಿಂದ ಅದು ಆಗಿರ್ತದೆ. ನಾವದನ್ನ ಗುರುತಿಸಬೇಕು. ಗುರುತಿಸದೇ ಹೋದರೆ ಮುಂದೊಂದು ದಿನ ಅದು ದೊಡ್ಡ ಪರಿಣಾಮವೇ ನಮ್ಮ ದೇಹದ ಮೇಲೆ ಕೊಡಬಹುದು. ಅದನ್ನ ಸರಿಪಡಿಸಬಹುದು, ನಮ್ಮ ಮನೆಗಳಲ್ಲೇ ನಾವೇ ಸರಿ ಮಾಡ್ಕೋಬಹುದು, ಮಾಡ್ಕೋಬೇಕು ಅನ್ನೋದೊಂದು ವಿಚಾರ ಇದರಿಂದ ತಿಳಿದು ಬಂತು. ಹಾಗೆ ನಾನು ಸ್ವತಃ ಕೆಲವೊಂದು ಅವ್ರು ಹೇಳಿದಂತ ಪಾಯಿಂಟ್ಗಳನ್ನ ನನ್ನ ದೇಹದ ಮೇಲೆಯೇ ಹಾಕಿ ನಾನು ಪ್ರಯೋಗ ಮಾಡಿ ಕೂಡ ನೋಡಿ ಅನುಭವಿಸಿ ಒಂದು ಖುಷಿಪಟ್ಟಿದ್ದೇನೆ. ಹಾಗಾಗಿ ತಿಳ್ಕೋಬೇಕು ನಾವು, ಇದು ನಮ್ಮ ದೇಹದ ಬಗ್ಗೆ ಒಂದು ಕಿಂಚಿತ್ತಾದರೂ ಒಂದು ಜ್ಞಾನ ನಮಗೆ ಬೇಕು, ನಾವು ತಿಳ್ಕೋಬೇಕು. ತಿಳಿಸಿಕೊಡುವ ಕೆಲಸ ಒಂದು ಕ್ಲಾಸಲ್ಲಿ ಆಗ್ತದೆ, ಚಂದವಾಗಿ ಹೇಳ್ತಾರೆ ಅದನ್ನ. ಹಾಗೆ ತುಂಬಾ ವಿಸ್ತಾರವಾಗಿದೆ ಜ್ಞಾನ, ತುಂಬಾ ವಿಸ್ತಾರವಾಗಿದೆ. ನಾವು ಅದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ವಿಷಯವನ್ನ ನಮ್ಮದಾಗಿ ಮಾಡಿಕೊಂಡ್ರೆ ನಮಗೆ ತುಂಬಾ ಅನುಕೂಲಕಾರಿಯಾಗಿದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಮತ್ತೆ ಸರಿಗೆ ಧನ್ಯವಾದವನ್ನ ಹೇಳ್ತಾ ಇದ್ದೇನೆ.